ಯಾವ ಸೇರ್ಪಡೆ
ಇಲ್ಲ, ಯಾವಾಗ ನಮ್ಮ ಜೊತೆ ಇರ್ತಾನೆ, ಎಲ್ಲ ಹೋಗ್ತಾನೆ.
ಬಿಡ್ತೀನಿ ನಾನು. ನಿನ್ ಜೊತೆ ಇರೋದಲ್ಲ ಪಾರ್ಟಿ.
ಬಾ ನಿಂತ್ಕೋ. ಏ ಶಿವ, ಸಂಘಟನಾ ಪರ್ವದ ಅಡಿಯಲ್ಲಿ ಏನು ಇಡೀ ದೇಶ ವ್ಯಾಪಿ BJPಯ ಸಂಘಟನಾ ಪರ್ವ ಆಯಿತು. ಅದರ ಮುಖಾಂತರ ಹೊಸ ಮಂಡಲ ಅಧ್ಯಕ್ಷರು, ಹೊಸ ಜಿಲ್ಲಾಧ್ಯಕ್ಷರು, ಹೊಸ ರಾಜ್ಯಾಧ್ಯಕ್ಷರು, ಕೇಂದ್ರದವರೆಗೂ ಈ ಪ್ರೋಸೆಸ್ ಭಾರತೀಯ ಜನತಾ ಪಕ್ಷದಲ್ಲಿ ನಡೀತಾ ಬರ್ತದೆ. ಈ ಬಾರಿ ಭಾರತೀಯ ಜನತಾ ಪಕ್ಷದಲ್ಲಿ ನನಗೆ ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿ ನಮ್ಮ ಎಲ್ಲ ಪಕ್ಷದ ಹಿರಿಯರು, ರಾಜ್ಯದ ಅಧ್ಯಕ್ಷರಾದಂಥ ವಿಜೇಂದ್ರಣ್ಣವರು, ನಮ್ಮ ತಮ್ಮೇಶ್ ಗೌಡರು, ಕೋಲಾರದ ಮಾಜಿ ಸಂಸದರು ಮಂಜುನಾಥ್ ಗೌಡರು, ಸಂಪಂಗಣ್ಣವರು, ವೆಂಕಟಮುನಿಯಪ್ಪನವರು, ಎಂ ನಾರಾಯಣಸ್ವಾಮಿಯವರು ಮತ್ತು ನಮ್ಮ ವರ್ತೂರು ಪ್ರಕಾಶ್ ಅವರು ಎಲ್ಲರೂ ಸೇರಿ ನಮ್ಮ ಎಲ್ಲ ಹಿರಿಯರು, ನಮ್ಮ ಮಾಜಿ ಈಗಿನ ನಿಕಟಪೂರ್ವ ಅಧ್ಯಕ್ಷರಾದಂಥ ವೇಣುಗೋಪಾಲ್ ಅವರು, ನಮ್ಮ ಮಹೇಶ್ ಅವರು, ಅಪ್ಪಿಯವರು, ಎಲ್ಲ ಜಿಲ್ಲೆ ಹಿರಿಯರು ಪಾರ್ಥಸಾರಥಿಯವರಿಂದ ಸಂಘದ ಎಲ್ಲ ಆಶೀರ್ವಾದ ಪಡೆದು ಇವತ್ತು ನನಗೆ ಪಕ್ಷದ ಜಿಲ್ಲಾ ಅಧ್ಯಕ್ಷರಾಗಿ ನಮ್ಮ ಭಾರತೀಯ ಜನತಾ ಪಕ್ಷ ನನ್ನ ಇವತ್ತು ಆಯ್ಕೆ ಮಾಡಿದೆ. ಅದಕ್ಕೆ ನಾನು ಎಲ್ಲ ವರಿಷ್ಠರಿಗೆ, ಹಿರಿಯರಿಗೆ, ನನ್ನೆಲ್ಲ ಕಾರ್ಯಕರ್ತರ ಮಿತ್ರರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಏನಿವತ್ತು ಇದೊಂದು ಅಧಿಕಾರ ಅಲ್ಲ, ಪಕ್ಷದ ಜವಾಬ್ದಾರಿ ಅಂತ ನಾನು ಪ್ರತಿಯೊಂದು ಜವಾಬ್ದಾರಿ ತಗೊಂಡಾಗ ಕೂಡ ನಾನು ಇದನ್ನು ಹೇಳ್ತಾ ಬಂದಿದ್ದೀನಿ. ಮೊದಲನೇದಾಗಿ ನಾನೊಬ್ಬ ಸ್ವಯಂ ಸೇವಕನಾಗಿದ್ದಾಗ, ಬಜರಂಗ ದಳದಲ್ಲಿ ಸಾಮಾನ್ಯ ಹೋರಾಟಗಾರರಿದ್ದಾಗ, ಜಿಲ್ಲಾ ಯುವ ಮೋರ್ಚಾ ಉಪಾಧ್ಯಕ್ಷನಾಗಿ, ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷನಾಗಿ, ತದನಂತರ ರಾಜ್ಯ ಕಾರ್ಯದರ್ಶಿ ಯುವ ಮೋರ್ಚಾ ರಾಜ್ಯ ಉಪಾಧ್ಯಕ್ಷ, ತದನಂತರ 2018ರ ವಿಧಾನಸಭಾ ಕೋಲಾರ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದೆ. ಅದಾದಮೇಲೆ ಕೂಡ ಚೇರ್ಮನ್ ಆಗಿದೆ. 9 ವಿಧಾನಸಭಾ ಉಪಚುನಾವಣೆಯಲ್ಲಿ ನಾನು ಜವಾಬ್ದಾರಿ ತಗೊಂಡು ಹಲವಾರು ಹೋರಾಟಗಳು ಮಾಡಿಕೊಂಡು ಇವತ್ತು ಪಕ್ಷ ನನಗೆ ಈ ಒಂದು ಜವಾಬ್ದಾರಿ ಕೊಟ್ಟಿರೋದಕ್ಕೆ ಖಂಡಿತವಾಗಿ ನಾನು ಏನು ಹೇಳ್ತಾ ಬಂದಿದ್ದೀನಿ, ಎಲ್ಲ ಬೂತ್ಗಳಲ್ಲಿ ಪಕ್ಷದ ಕಾರ್ಯಕರ್ತರಿರಬೇಕು, ಪಕ್ಷದ ಕಾರ್ಯಕರ್ತರ ದನಿಯಾಗಿರ್ಬೇಕು ಅನ್ನೋದು ನಂದು ಒಂದು ಇದು. ಕೋಲಾರದಲ್ಲಿ ಏನು ನಾವು ಮೂರು ಕ್ಷೇತ್ರಗಳಲ್ಲಿ ಎರಡೆರಡು ಬಾರಿ ನಾವು ಗೆದ್ದಿದ್ವಿ. ಕೋಲಾರದಲ್ಲಿ ಒಂದ್ಸತಿ MP ಗೆದ್ದಿದ್ವಿ. ಅದನ್ನು ಮುಂದೆ ಕಂಟಿನ್ಯೂ ಆಗಬೇಕು. ಬರುವಂಥ ವಿಧಾನಸಭಾ ಚುನಾವಣೆಯಲ್ಲಿ ಕೋಲಾರದಲ್ಲಿ 4ರಿಂದ 5 ನಾವು ಗೆಲ್ಲಲೇಬೇಕನ್ನೋ ಒಂದು ಗುರಿ ಇಟ್ಕೊಂಡು ನಾನು ಇವತ್ತು ಜವಾಬ್ದಾರಿ ತಗೊಂಡಿದ್ದೀನಿ. ನನ್ನ ಈ ಮಟ್ಟಕ್ಕೆ ತರಕ್ಕೆ ನಾನು ಇದು ಉತ್ಪ್ರೇಕ್ಷೆಯಾಗಿ ಹೇಳ್ತಾ ಇಲ್ಲ, ನನ್ನೆಲ್ಲ ಮಾಧ್ಯಮ ಮಿತ್ರರೇ ಸಂಪೂರ್ಣ ಕಾರಣ ಅಂತ ನಾನು ಹೇಳ್ಕೊಳ್ತೀನಿ. ಯಾಕಂದರೆ ಇವತ್ತು ಒಂದು ಹೋರಾಟ ಮಾಡಿದಾಗ ಕೂಡ ನನಗೆ ಎಷ್ಟೊಂದು ತಿದ್ದಿ ತೀಡಿ ಈ ಒಂದು ಮಟ್ಟಕ್ಕೆ ಪ್ರಚಾರ ಕೊಟ್ಟು ಒಬ್ಬ ಸಾಮಾನ್ಯ ಫಾರೆಸ್ಟ್ರು ಆಗಿರೋಂಥ ನಮ್ಮ ತಂದೆಯ ಮಗನಾಗಿ ನನಗೆ ರಾಜಕೀಯ ಹಿನ್ನೆಲೆ ಇಲ್ಲ ಅಂದ್ರೇನು, ಒಬ್ಬ ಹೋರಾಟಗಾರನಾಗಿ ನನ್ನ ಹೋರಾಟಗಳಿಗೆಲ್ಲ ಸ್ವತಃ ಜೊತೆಲಿದ್ದು ಮಾಧ್ಯಮದವರು ನನಗೆ ಬೆನ್ನು ತಟ್ಟಿ ಇವತ್ತು ಎಲ್ಲರಿಗೂ ತಂದಿರೋಕ್ಕೆ ಪ್ರಮುಖ ಕಾರಣ ಮಾಧ್ಯಮದವರು. ನಿಮಗೂ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಕೇಂದ್ರ ವಿಜೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಅಂತ ಮಾಡಿದ್ದಾರೆ. ಆ ಒಂದು ದಿಸೆಯಲ್ಲಿ ಇವತ್ತು ಈ ಕೆಲಸ ನಡೀತಾ ಇರೋದು. ಇದು ಸಂಘಟನಾ ಪರ್ವ ವಿಜೇಂದ್ರಣ್ಣ ಮಾಡಿರೋದಲ್ಲ, ಕೇಂದ್ರದಿಂದ ಆಗಿರೋದು, ಭಾರತೀಯ ಜನತಾ ಪಕ್ಷದ ಕೇಂದ್ರದಿಂದ. ಆ ಸಂಘಟನಾ ಪರ್ವ ಅಡಿಯಲ್ಲಿ ಚುನಾವಣೆ, ಆಂತರಿಕ ಚುನಾವಣೆಯಾಗಿ ಇವತ್ತು ನಾನು ಆಯ್ಕೆ ಆಗಿರೋದು. ಒಬ್ಬ ವ್ಯಕ್ತಿಯಿಂದ ಇಲ್ಲಿ ಚುನಾಯಿತರಾಗಕ್ಕಾಗಲ್ಲ. ನನ್ನೆಲ್ಲ ಪಕ್ಷದ ವರಿಷ್ಠರು ತೀರ್ಮಾನ ತಗೊಂಡು ನನ್ನ ಚುನಾಯಿತರಾಗಿ ಮಾಡಿದ್ದಾರೆ. ಅದಕ್ಕೆ ನಾನು ಭಾರತೀಯ ಜನತಾ ಪಕ್ಷದ ಪರ ಇರ್ತೀನಿ.
ಅಲ್ಲ, ಜಿಲ್ಲೆಯಲ್ಲಿ ಈಗ ಸಾಕಷ್ಟು ಗುಂಪುಗಾರಿಕೆಗಳಿದ್ದಾವೆ, ಸಂಘಟನೆ ಕೊರತೆ ಇದೆ, ಸೊ ಮುಖಂಡರ ಕೊರತೆ ಇದೆ. ಇದು ಹೆಂಗೆ ಇದನ್ನೆಲ್ಲ ಹೇಗೆ ಯಾವ ರೀತಿ ನಿಭಾಯಿಸ್ತೀರಿ ಅಂತ ನೀವು? ಯಾಕಂತೇಳಿ ಪ್ರತಿ ತಾಲೂಕಲ್ಲೂ ಸಹ 2 ಗುಂಪು 3 ಗುಂಪು ಇರೋದೇ ಕಡಿಮೆ, ಬೆರಳೆಣಿಕೆ ಎಷ್ಟಿರುವಂಥವ್ರು ನೀವು.
ಖಂಡಿತವಾಗಿ
ಆದರೂ ಸಹ ಗುಂಪುಗಾರಿಕೆ ಯಾವ ರೀತಿ ನಿವಾರಣೆ ಮಾಡ್ತೀರಿ ಅಂತ?
ನೋಡಿ, ಅಷ್ಟು ಗುಂಪುಗಾರಿಕೆ ಇದ್ದರೆ ಕೂಡ ನಾವು 3 ಕ್ಷೇತ್ರದಲ್ಲಿ 6 ಸತಿ ಗೆದ್ದಿದ್ರಿ. ಮತ್ತು MP ಚುನಾವಣೆಯಲ್ಲಿ 2,11,000 ಓಟ್ ಗೆದ್ದಿದ್ರಿ. ಮತ್ತು ಈ ಬಾರಿ ಅಲಿಯನ್ಸಲ್ಲಿ ಕೂಡ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಸಿದ್ರಿ. ನಾವು ಚುನಾವಣೆ ಪಕ್ಷ ಅಂತ ಬಂದಾಗ ಭಾರತೀಯ ಜನತಾ ಪಕ್ಷ ಅಷ್ಟು ಕಟ್ಟುನಿಟ್ಟು ನಿಷ್ಠಾವಂತರು ಬೇರೆ ಎಲ್ಲೂ ಸಿಗಲ್ಲ. ಆ ಕಾರಣಕ್ಕೆ ಪಕ್ಷ ಚುನಾವಣೆ ಅಂತ ಬಂದಾಗ ನಾವೆಲ್ಲರೂ ಒಟ್ಟಾಗಿರ್ತೀವಿ. ಎಲ್ಲರನ್ನೂ ಖಂಡಿತವಾಗಿ ನೀವು ಹೇಳಿದ್ದು ಏನು ಗುಂಪುಗಾರಿಕೆ ಅಂತಿದೆ ಅದನ್ನೆಲ್ಲರೂ ನಾನು ಅವ್ರ ಮನೆ ಮಗನಾಗಿ, ಅವ್ರ ಅಣ್ಣ ತಮ್ಮಂದ್ರಾಗಿ ಅವ್ರ ಮನ ಒಲಿಸಿ ಪಕ್ಷ ಕಟ್ತೀನಿ. ಯಾವುದೇ ಕಾರಣಕ್ಕೂ ಗುಂಪುಗಾರಿಕೆಗೆ ತಲೆ ಕೊಡಲ್ಲ. ಎಷ್ಟೇ ಗುಂಪುಗಾರಿಕೆ ಇದ್ರೂ ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಎಷ್ಟೇ ಆದರೂ ಅವ್ರ ಕೈ ಕಾಲನ್ನು ಹಿಡಿದು ಪಕ್ಷಕ್ಕೆ ಕೆಲಸ ಮಾಡೋಂಗೆ ಎಲ್ಲರೂ ಒಟ್ಟಾಗಿ ಹೋಗಂಗೆ ಕೆಲಸ ಮಾಡ್ತೀನಿ. ಇದು ಭಾರತ್ ಮಾತೆ ಮೇಲೆ ಆಣೆ.